ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಸನ್ಮಾನ್ಯ ಶ್ರೀ ಎಚ್.ಸಿ. ಮಹದೇವಪ್ಪರವರು, ಹರೀಶ್ ಗೌಡರವರು, ರವಿಶಂಕರ್ ರವರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ತನ್ವೀರ್ ಸೇಠ್ ಸಾಹೇಬ್ರು, ಮಂಜುನಾಥ್ ಗೌಡ್ರು, ಡಿಸಿಸಿಯ ಗ್ರಾಮಾಂತರದ ಅಧ್ಯಕ್ಷರಾಗಿರುವಂತಹ ವಿಜಯ್ ಕುಮಾರ್ ಅವರು, ಹಾಗೆ ನಗರದ ಅಧ್ಯಕ್ಷರಾಗಿರುವಂತಹ ಮೂರ್ತಿರವರು ಸೇರಿದಂತೆ ಎಲ್ಲ ಗಣ್ಯರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ನೀವು ಕೂಡ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯಲ್ಲಿ ಜೊತೆಯಾಗಬೇಕಾಗಿ ವಿನಂತಿಸ್ಕೊಳ್ತೇನೆ. ಮೈಸೂರು ನಗರಕ್ಕೆ ಸೈದ್ಧಾಂತಿಕ ಹೋರಾಟದ ಒಂದು ಬಹುದೊಡ್ಡ ಹಿನ್ನೆಲೆ ಇದೆ. ಅಂತಹ ಸೈದ್ಧಾಂತಿಕ ಹೋರಾಟದ ಕೊಂಡಿ, ಅಪ್ಪಟ ಸಮಾಜವಾದಿ, ನಮ್ಮ ಮೈಸೂರಿನ, ನಮ್ಮ ಕರ್ನಾಟಕದ ಹೆಮ್ಮೆ, ಪ್ರೀತಿಯ ಮುಖ್ಯಮಂತ್ರಿಗಳಾಗಿರುವಂತಹ ಈ ಫೋಟೋದ ನಂತರ ನರಸಿಂಹರಾಜ ಕ್ಷೇತ್ರದ ಪದಾಧಿಕಾರಿಗಳು, ಅಧ್ಯಕ್ಷರಾಗಿರುವಂತಹ ಇಕ್ರಮ್ ರವರು ಮತ್ತು ಪದಾಧಿಕಾರಿಗಳು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತೇನೆ. ದಯವಿಟ್ಟು ಯುವ ಕಾಂಗ್ರೆಸ್ನ ಫ್ಲಾಗ್ ಅನ್ನ ತಂದುಕೊಡ್ಬೇಕಾಗಿ ವಿನಂತಿಸ್ಕೊಳ್ತೇನೆ.
ಸಿಯ ಪದಾಧಿಕಾರಿಗಳೇ, ಬ್ಲಾಕ್ ಅಧ್ಯಕ್ಷರುಗಳೇ, ಮುಂಚೂಣಿ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೇ, ಇಲ್ಲಿ ನೆರೆದಂಥ ಎಲ್ಲ ಆಹ್ವಾನಿತರೇ, ಹಿರಿಯ ಮುಖಂಡರುಗಳೇ, ನೆಚ್ಚಿನ ಯುವ ಸ್ನೇಹಿತರೇ, ಇವತ್ತೇನು ಯುವ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಪದಗ್ರಹಣವನ್ನ ಸ್ವತಃ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರುವಂಥದ್ದು ಬಹುಶಃ ಇದು ಒಂದು ಹೆಮ್ಮೆಯ ಸಂಗತಿ.
ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊತೀರಾ ಅನ್ನೋ ನಂಬಿಕೆ ನನಗಿದೆ. ಅದರ ಜೊತೆಗೆ ರಾಜಕಾರಣದಲ್ಲಿ ಕೇವಲ ನಾಯಕರ ಆಶೀರ್ವಾದ ಮತ್ತು ಬೆಂಬಲ ಇದ್ರೆ ನೀವು ಬೆಳೆಯಕ್ಕೆ ಸಾಧ್ಯ ಇಲ್ಲ. ಜನರ ಮಧ್ಯೆ ಇರುವಂತ ಕೆಲಸ ನೀವು ಮಾಡಬೇಕು. ಜನರ ಕಷ್ಟ ಕಾರ್ಪಣ್ಯಗಳಿಗೆ ಅರ್ಥ ಮಾಡಿಕೊಂಡು ಅವರ ಸಹಾಯಕ್ಕೆ ನಿಂತಾಗ ನೀವು ನಿಮ್ಮ ರಾಜಕೀಯ ಭವಿಷ್ಯವನ್ನು ನೀವು ಬೆಳೆಯುವಂಥದ್ದಕ್ಕೆ, ನೀವು ರೂಪಿಸ್ಕೊಳ್ಳುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಬಹುಶಃ ನಮ್ಮ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ನಮ್ಮ ನಿಮ್ಮೆಲ್ಲರ ನಾಯಕರು ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಅವರಿಗೆ ಅತ್ಯಂತ ಹತ್ತಿರವಾದಂತಹ, ಪ್ರಿಯವಾದಂತಹ ಒಂದು ಮುಂಚೂಣಿ ಘಟಕ ಅಂತ ಹೇಳಿದ್ರೆ ಅದು ಯುವ ಕಾಂಗ್ರೆಸ್. ಆ ಕೀರ್ತಿಗೆ ನೀವು ತಕ್ಕಂತೆ ಬೆಳೆಯುವಂತ ಕೆಲಸ ನೀವು ಮಾಡಬೇಕು.
ಭಾರತೀಯ ಜನತಾ ಪಕ್ಷದವರು ಬಹಳ ಮಾತನಾಡ್ತಾರೆ ದೇಶಭಕ್ತಿ ಬಗ್ಗೆ, ಸ್ವಾತಂತ್ರ್ಯದ ಬಗ್ಗೆ, ದೇಶ ಅಭಿವೃದ್ಧಿ ಬಗ್ಗೆ ಬಹಳ ಮಾತನಾಡ್ತಾರೆ. ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದವರು ದೇಶಭಕ್ತಿ ಬಗ್ಗೆ ಮಾತಾಡಲಿಕ್ಕೆ ಯಾವ ನೈತಿಕ ಹಕ್ಕಿದೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಬೇಕಾಗುತ್ತೆ. ಸೋಲ್ಸಿದ್ರು ಅಂತ ಎಲ್ಲ ಹೇಳ್ತಾರೆ, ಬಹಳ ಜನಕ್ಕೆ ಗೊತ್ತಿಲ್ಲ, ತಿಳ್ಕೋಬೇಕು, ನೀವು ಎಲ್ಲ ಹೇಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರೇ ಸ್ವತಃ ಅವರ ಸ್ನೇಹಿತರಿಗೆ ಬರೆದಂತ ಪತ್ರದಲ್ಲಿ ಯಾರು ನನಗೆ ಸೋಲ್ಸಿದ್ರು ಅಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸೋಲ್ಸಿದ್ರು ಅಂತಂದ್ರೆ ಅದಕ್ಕೆ ಅವರು ಕೊಡ್ತಕ್ಕಂಥದ್ದು ಸ್ನೇಹಿತರು ಬರೆದಿರ್ತಕ್ಕಂಥ ಪತ್ರ RSSನ ಹಿಂದೂ ಮಹಾಸಭಾದ ಸಾವರ್ಕರ್ ಮತ್ತು CPI ಕಮ್ಯುನಿಸ್ಟ್ನ ರಂಗ. ಇದು ಅವರೇ ಬರೆದಿರೋದು. ಯಾಕಂದ್ರೆ ತಗೊಳ್ಬೇಕಾದ್ರೆ ಸೆತ್ತೆ ಎಲ್ಲ ತುಂಬ್ಕೊಬಿಟ್ಟಿರೋದು, ಗುಬ್ಬಚ್ಚಿಗಳೆಲ್ಲ ಸೇರ್ಕೊಂಡು ಸೆತ್ತೆ ಹಾಕ್ಬಿಟ್ಟಿರೋದು, ಸೆತ್ತೆ ಎಲ್ಲ ನೀರನ್ನೆಲ್ಲ ಮುಚ್ಕೊಬಿಟ್ಟಿರೋದು. ಆಗ ಬಿಂದಿಗೆನ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಕಸ ಎಲ್ಲ ಹೋದ್ಮೇಲೆ ಆಮೇಲೆ ನೀರು ತಗತಿದ್ದವು, ಆಮೇಲೆ ಮತ್ತೆ ಸೇರ್ಕೊಳ್ಳೋದು. ಅದು ನಮ್ಮ ಜಾತಿ ವ್ಯವಸ್ಥೆ ಹೆಂಗೆ ಅಂತಂದ್ರೆ, ಸ್ವಲ್ಪ ಸುಧಾರಣೆಗಳನ್ನು ಮಾಡಿದಾಗ, ಸುಧಾರಕರು ಬಂದಾಗ ಸ್ವಲ್ಪ ಜಾತಿ ಸಡ್ಲಾಗ್ತದೆ, ಮತ್ತೆ ಸೇರ್ಕೊಂಡ್ಬಿಡ್ತದೆ. ಹೆಂಗೆ ಬಾವಿನಲ್ಲಿ ನೀರು ಹೆಂಗ್ ಸೇರ್ಕತ್ತದೆ ಅದೇ ರೀತಿ ಸೇರ್ಕತ್ತದೆ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಬೇಕು. ಅದಕ್ಕೆ ವಿದ್ಯಾವಂತರಾದ್ರೆ, ಅಸಮಾನತೆ ಹೋದ್ರೆ, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳಿದ್ರು ಅಂತಂದ್ರೆ, ನಿಮಗೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ, ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ಯಾರು ದುರ್ಬಲ ವರ್ಗದವರು ಇದ್ದಾರೆ ಆ ಎಲ್ಲ ಜನರಿಗೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಶಕ್ತಿ ಬಂದಾಗ ಮಾತ್ರ ನಮಗೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲದ್ರೆ ಸಾರ್ಥಕ ಆಗಲ್ಲ. ಬಾಯಿ ತುಂಬಾ ಅನ್ನ ಅಂತ ಹೇಳ್ತಿದ್ರು, ಹೊಟ್ಟೆ ತುಂಬಾ ಇಟ್ಟು ಬಾಯಿ ತುಂಬಾ ಅನ್ನ ಅಂತ ಹೇಳ್ತಿದ್ರು. ಅಂತ ಪರಿಸ್ಥಿತಿನಲ್ಲಿ ಇವತ್ತೂ ಕೂಡ ಇದ್ದಾರೆ ಸಮಾಜದಲ್ಲಿ. ಅಂತ್ಯವ್ರಿಗೆ ಅನ್ನಭಾಗ್ಯ ಸ್ಕೀಮ್ ಮೂಲಕ ಜಾರಿ ತಕೊಬಂದು.